Humanity is the best religion to mankind.
Moodbidri ಕೋಟೆ ಬಾಗಿಲಿನ ಯುವಕ ತಾರನಾಥ್ರವರ ತಂದೆ-ತಾಯಿ ಹಲವು ವರ್ಷದ ಹಿಂದೆ ತೀರಿಕೊಂಡಿರುತ್ತಾರೆ. ತನ್ನ ಸಹೋದರನ ಜೊತೆ ಬಾಡಿಗೆ ಮನೆಯಲ್ಲಿ ಆತನ ವಾಸ. ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೆ ಸೇರಿಕೊಂಡು ಬರೇ 3 ತಿಂಗಳು ಆದದ್ದಷ್ಟೇ ರಸ್ತೆ ಅಪಘಾತಕ್ಕೊಳಗಾಗಿ ಮುಖಕ್ಕೆ ತೀವ್ರ ಸ್ವರೂಪದ ಪೆಟ್ಟಾಗಿದೆ. ಈಗಾಗಲೇ ಒಂದು ಶಸ್ತ್ರಚಿಕಿತ್ಸೆ ನಡೆದಿದೆ. ಹಲ್ಲಿನ ಭಾಗಕ್ಕೆ ಇನ್ನೂ ಚಿಕಿತ್ಸೆ ನಡೆಯಬೇಕಾಗಿದೆ. ಮುಂದಿನ 3-4 ತಿಂಗಳು ಆತನಿಗೆ ಕೆಲಸಕ್ಕೆ ಹೋಗಲು ಅಸಾಧ್ಯವಾಗಿದೆ. ಚಿಕಿತ್ಸೆಯ ಖರ್ಚು, ಮನೆ ಬಾಡಿಗೆ, ಮನೆ ಖರ್ಚು ಹಾಗೂ ಸಹೋದರನ ವಿದ್ಯಾಭ್ಯಾಸದ ಖರ್ಚಿದೆ. HUMANITY ವತಿಯಿಂದ ತಾರನಾಥ್ರವರ ಚಿಕಿತ್ಸೆಗೆ ರೂಪಾಯಿ 50,000 ಹಸ್ತಾಂತರಿಸಲಾಗಿದೆ.